Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ವ್ಲಾಗಲ್ಲಿ ನಾವು ವರಮಹಾಲಕ್ಷ್ಮಿಗೆ ಸ್ಯಾರಿ ಶಾಪಿಂಗಿಗೆ ಹೋಗ್ತಾ ಇದ್ದೀವಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕೆ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನ್ ಮರಿದೇ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಸೊ ಬೆಳಗ್ಗೆ ತಿಂಡಿಗೆ ಅಂತ ಅಮ್ಮ ಬಿಸಿಬೇಳೆ ಬಾತ್ ಮಾಡಿದರು. ಸೊ ಬಿಸಿಬೇಳೆ ಬಾತ್ನ ತಿನ್ಕೊಂಡು ಶಾಪಿಂಗ್ ಹೋಗೋಣ ಅಂತ ಬೇಗ ಬೇಗ ತಿಂಡಿ ತಿಂತಾ ಇದ್ದೆ. ಸೊ ಫಸ್ಟು ನಾನು ಚಿಕ್ಕಪೇಟೆಲೇ ಶಾಪಿಂಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಆದರೆ ನಿಮಗೆ ಗೊತ್ತಿದೆ ಮಳೆ ಯಾವಾಗ ಬೇಕಾರ ಬರ್ಬೋದು. ಅದರಿಂದ ನನ್ನ ಮನೆ ಹತ್ರನೇ ನಾನು ಶಾಪಿಂಗ್ ಮಾಡಿದೆ. ಫಸ್ಟೇ ನನ್ನ ಮೈಂಡಲ್ಲಿ ಫಿಕ್ಸ್ ಮಾಡ್ಕೊಂಡಿದ್ದೆ ಫ್ಯಾನ್ಸಿ ಸ್ಯಾರಿ ಇಲ್ಲಾಂದರೆ ಬಾರ್ಡರ್ ಸ್ಯಾರಿನೇ ತೊಗೊಳ್ಳೋಣ ಅಂತ. ಅದರಿಂದ ನಾನು ಅಂಗಡಿಯವ್ರಿಗೂ ಅದನ್ನೇ ಹೇಳಿದೆ, ನನಗೆ ಫ್ಯಾನ್ಸಿ ಸೀರೆ ಇಲ್ಲಾಂದರೆ ಬಾರ್ಡರ್ ಸೀರೆನೇ ತೋರಿಸಿ ಅಂತ. ನಾನು ಹೋಗಿ ಶಾಪಲ್ಲಿ ಮೆನ್ಸ್ಗೆ, ವುಮೆನ್ಸ್ಗೆ, ಕಿಡ್ಸ್ ವೇರ್ ಎಲ್ಲ ಥರ ಬಟ್ಟೆಗಳು ನಿಮಗೆ ಸಿಗುತ್ತೆ. ಸೊ ಅವರು ಸ್ಯಾರಿಗಳೆಲ್ಲ ತೋರ್ಸೋಕ್ಕೆ ಸ್ಟಾರ್ಟ್ ಮಾಡಿದ್ರು. ನನಗೆ ಯಾವ್ದು ಇಷ್ಟ ಆಯಿತೋ ನಾನು ಒಂದು ಸಲ ಟ್ರೈ ಮಾಡ್ತಾ ಇದ್ದೆ. ಸೊ ಅವ್ರ ಹತ್ರ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸು ಇದೆ, ನೀವು ಯಾವ್ದು ಇಷ್ಟ ಆಗುತ್ತೋ ನೀವು ತೊಗೋಬೋದು. ಸೊ ಇವಾಗೊಂದು ಟ್ರೆಂಡಿಂಗ್ ಸ್ಯಾರಿಗಳು ಅವ್ರು ತೋರಿಸ್ತಾ ಇದ್ರು. ನನಗೆ ಈ ಬ್ಲೂ ಸ್ಯಾರಿ ಅಂತೂ ತುಂಬಾ ಇಷ್ಟ ಆಯಿತು. ವೇರ್ ಮಾಡಿದಾಗಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇದರಲ್ಲಿ ಟ್ವೆಲ್ ಕಲರ್ಸ್ ಇದೆ. ಸೊ ಪ್ರೈಸು ಕೂಡ ರೀಸನಬಲ್ ಆಗೇ ಇದೆ. ಸೊ ಇದು ಪರಿಚಯ ಇರೋ ಅಂಗಡಿ ಆಗಿರೋದ್ರಿಂದ ನನಗೆ ವಿಡಿಯೋ ಮಾಡೋಕ್ಕೆ ಅಲೋ ಮಾಡಿದ್ರು. ಸೊ ನೋಡ್ಬೋದು ಎಷ್ಟು ಕಲರ್ ಆಪ್ಷನ್ಸ್ ಇದೆ ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ನಾನು ಈ ಸ್ಯಾರಿನ ತೊಗೋಬೇಕು ಅಂತ ಅಂದ್ಕೊಂಡಿದ್ದೀನಿ, ಆದರೆ ಗೊತ್ತಿಲ್ಲ ಯಾವಾಗ ತೊಗೊಳ್ತೀನಿ ಅಂತ. ನಾನು ಏನಾರ ತೊಗೊಂಡ್ರೆ ನಾನು ನಿಮ್ಮ ಜೊತೆ ವಿಡಿಯೋ ಶೇರ್ ಮಾಡ್ತೀನಿ. ಸೊ ಅವರು ಫ್ರೆಂಡ್ಲಿ ಆಗಿಯೇ ನನಗೆ ಸ್ಯಾರಿಗಳೆಲ್ಲ ನೀಟಾಗಿ ಚೆನ್ನಾಗಿ ತೋರಿಸಿದ್ರು. ಸೊ ಅವ್ರ ಹತ್ರ ತುಂಬ ಸ್ಯಾರಿ ಕಲೆಕ್ಷನ್ಸ್ ಇದೆ, ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿದೆ. ಸೊ ಈ white and green border sari ಅಂತೂ ತುಂಬ ಟ್ರೆಂಡಿಂಗಲ್ಲಿದೆ ಅಂತ ಹೇಳ್ತಾ ಇದ್ರು. ಸೊ ವೇರ್ ಮಾಡಿದಾಗಂತೂ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಇದರಲ್ಲೂ ತುಂಬ ಕಲರ್ ಆಪ್ಷನ್ಸ್ಗಳಿದೆ. ಸೊ ಈ ಸ್ಯಾರಿ ಅಂತೂ ನಮ್ಮ ಅಮ್ಮನಿಗೆ ತುಂಬಾ ಇಷ್ಟ ಆಯಿತು, ಬಟ್ ನಾನು ಈ ಸ್ಯಾರಿ ತೊಗೊಳ್ಳಿಲ್ಲ. ಸೊ ಈ ಸ್ಯಾರಿನೂ ಅಷ್ಟೇ ಉಡ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ.
ನೋಡ್ಬೋದು ಎಷ್ಟು ವೆರೈಟಿ ಸ್ಯಾರಿ ಇದೆ ಅಂತ. ಸೊ ಇನ್ನೂ ತುಂಬಾ ವೆರೈಟಿ ಸ್ಯಾರಿಗಳಿತ್ತು, ಆದರೆ ನಾನು ಅವ್ರಿಗೆ ಹೇಳಿದ್ದೆ ನೆಕ್ಸ್ಟ್ ಟೈಮ್ ನನಗೆ ತೋರಿಸಿ, ಆದರೆ ಇವಾಗ ಬರೀ ಬಾರ್ಡರ್ ಸ್ಯಾರಿ ಮತ್ತು ಫ್ಯಾನ್ಸಿ ಸ್ಯಾರಿ ಮಾತ್ರ ತೋರಿಸಿ ಅಂತ ಹೇಳಿದ್ದೆ. ನೆಕ್ಸ್ಟು ಅವರು ಕಾಟನ್ ಸ್ಯಾರಿಗಳೆಲ್ಲ ತೋರಿಸ್ತಾ ಇದ್ರು, ಆದರೆ ನನಗೆ ಕಾಟನ್ ಸ್ಯಾರಿ ತೊಗೊಳಕ್ಕೆ ಇಷ್ಟ ಇರಲಿಲ್ಲ, ಅದಕ್ಕೆ ಒಂದು ಮಾತ್ರ ಟ್ರೈ ಮಾಡಿದೆ. ಸೊ ಕಾಟನ್ ಸ್ಯಾರಿಗಳಲ್ಲೂ ತುಂಬ ಡಿಸೈನ್ಸು, ತುಂಬ ಕಲರ್ಸ್ಗಳಿದೆ. ಸೊ ನೆಕ್ಸ್ಟ್ ಅವರು ಮೈಸೂರು ಸಿಲ್ಕ್ ಸ್ಯಾರಿ ತೋರಿಸ್ತಾ ಇದ್ರು. ನನಗೆ ಮೈಸೂರು ಸಿಲ್ಕ್ ಸ್ಯಾರಿ ಅಂದರೆ ತುಂಬಾನೇ ಇಷ್ಟ. ಮೈಸೂರು ಸಿಲ್ಕ್ ಸ್ಯಾರಿಯಲ್ಲೂ ತುಂಬಾನೇ ಆಪ್ಷನ್ಸ್ಗಳಿತ್ತು, ಆದರೆ ನಾನು ತಗೊಳ್ಳಿಲ್ಲ. ಸೊ ಇದು ಯಾವುದೋ ಹೊಸ ಸ್ಯಾರಿ ಬಂದಿದೆ ಅಂತ ತೋರಿಸಿದ್ರು. ನನಗಿದು ಹೆಸರು ಏನು ಅಂತ ಗೊತ್ತಿಲ್ಲ, ಬಟ್ ಸ್ಯಾರಿ ಅಂತೂ ತುಂಬ ಚೆನ್ನಾಗಿತ್ತು. ತುಂಬ ಫ್ಲವರ್ಸ್ಗಳ ಡಿಸೈನ್ಸ್ ಎಲ್ಲ ಇತ್ತು. ವೇರ್ ಮಾಡಿದಾಗ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇದರಲ್ಲೂ ಕಲರ್ ಆಪ್ಷನ್ಸ್ಗಳೆಲ್ಲ ಇದೆ. ಸೊ ನನಗೆ ಯಾವ್ದು ತೊಗೋಬೇಕು ಅಂತ ತುಂಬಾ ಕನ್ಫ್ಯೂಷನ್ ಆಗ್ತಾ ಇತ್ತು. ಅದಕ್ಕೆ ಎಲ್ಲ ಸ್ಯಾರಿಗಳನ್ನು ಒಂದ್ಸಲ ನಾನು ಟ್ರೈ ಮಾಡಿ ನೋಡ್ತಾ ಇದ್ದೆ. ಅದರಲ್ಲಿ ನನಗೆ ಯಾವ್ದು ತುಂಬ ಇಷ್ಟ ಆಗುತ್ತೋ ಅದನ್ನು ತೊಗೊಳ್ಳೋಣ ಅಂತ. ಸೊ ನಾನು ಯಾವ ಸ್ಯಾರಿ ತೊಗೊಂಡೆ ಅಂತ ನಾನು ಲಾಸ್ಟಲ್ಲಿ ಹೇಳ್ತೀನಿ. ಪೂರ್ತಿ ವಿಡಿಯೋನ ನೋಡಿ, ವಿಡಿಯೋ ಸ್ಕಿಪ್ ಮಾಡಬೇಡಿ. ಸೊ ಈ ಶಾಪಲ್ಲಂತೂ ಗೌನ್ಸ್ ಕಲೆಕ್ಷನ್ ಅಂತೂ ತುಂಬಾ ಚೆನ್ನಾಗಿದೆ. ನನಗೆ ಈ ಡಿಸೈನ್ ತುಂಬಾ ಇಷ್ಟ ಆಯಿತು. ಆದರೆ ಕಲರ್ಸ್ ಎರಡೆರಡು ಇತ್ತು, ಅದರಿಂದ ನನಗೆ ಯಾವ್ದು ಚೆನ್ನಾಗಿ ಕಾಣಿಸುತ್ತೆ ಅಂತ ನಾನು ಟ್ರೈ ಮಾಡ್ತಾ ಇದ್ದೆ. ನೋಡ್ಬೋದು ಇವ್ರ ಹತ್ರ ಡೈಲಿ ವೇರ್ ಸ್ಯಾರಿ ಕೂಡ ಇದೆ. ಸೊ ಇದಕ್ಕೆ ಮುಂಚೆ ಇವ್ರ ಅಂಗಡಿಲಿ ನಾನು ಎಷ್ಟೊಂದು ಸಲ ಸ್ಯಾರೀಸ್ಗಳು, ಗೌನ್ಸ್ಗಳೆಲ್ಲ ತೊಗೊಂಡಿದ್ದೀನಿ. ನನಗೆ ಇವ್ರ ಅಂಗಡಿಲಿ ಪರ್ಚೇಸ್ ಮಾಡೋದಂದರೆ ತುಂಬಾ ಇಷ್ಟ. ಸೊ ಇವ್ರ ಅಂಗಡಿಲಿ ನನಗೆ ಹ್ಯಾಪಿ ಶಾಪಿಂಗ್ ಅಂತಲೇ ಹೇಳ್ಬೋದು. ಸೊ ನಮ್ಮ ಅಕ್ಕಂಗೆ ಬಾರ್ಡರ್ ಸ್ಯಾರಿ ಬೇಕಿತ್ತಂತೆ. ಸೊ ಅವಳಿಗೋಸ್ಕರ ಸ್ಯಾರಿಗಳೆಲ್ಲ ಹುಡುಕ್ತಾ ಇದ್ದೆ, ಬಟ್ ನಾನು ಅಂದ್ಕೊಂಡಿರೋ ಥರ ಸ್ಯಾರಿ ಸಿಗಲೇ ಇಲ್ಲ. ಸೊ ಅದಕ್ಕೆ ಬೇರೆ ಅಂಗಡಿಗೆ ಹೋಗಿದ್ವಿ. ಸೊ ಈ ಅಂಗಡಿಲಿ ವೀಡಿಯೋ ಮಾಡೋಕ್ಕೆ ಬಿಡ್ತಾ ಇರಲಿಲ್ಲ, ಮತ್ತು ಸ್ಯಾರಿಗಳನ್ನ ಸರಿಯಾಗಿ ತೋರಿಸ್ತಾನೆ ಇರಲಿಲ್ಲ. ಇದು ಬೇರೆ ಅಂಗಡಿ, ನೋಡ್ಬೋದು ನೀವು. ಸ್ಯಾರಿಗಳನ್ನೆಲ್ಲ ನೀವು ಕವರೇ ಓಪನ್ ಮಾಡಬೇಡಿ ಮತ್ತು ಹಂಗೆ ನೋಡಿ ಅಂತ ಎಲ್ಲ ಹೇಳ್ತಾ ಇದ್ರು. ನನಗೆ ಸ್ಯಾರಿಗಳು ಹೆಂಗಿದೆ ಅಂತಲೇ ಗೊತ್ತಾಗ್ತಾ ಇರಲಿಲ್ಲ. ಬಟ್ ಸ್ಯಾರೀಸ್ ಎಲ್ಲ ಚೆನ್ನಾಗಿದೆ, ಬಟ್ ಒಳಗೆ ಹೆಂಗಿದೆ, ಯಾವ ಕಲರ್ ಇದೆ, ಯಾವ ಕಾಂಟ್ರಾಸ್ಟ್ ಇದೆ ಏನೂ ಗೊತ್ತಾಗ್ತಾ ಇರಲಿಲ್ಲ. ಅದರಿಂದ ನಾನು ಒಂದೇ ಒಂದು ಸ್ಯಾರಿ ತೊಗೊಂಡು ಬಂದೆ. ಸೊ ಇದು ಅವ್ರಿಗೆ ಗೊತ್ತಿಲ್ದಂಗೆ ನಾನು ವೀಡಿಯೋ ಮಾಡಿದ್ದು. ಸೊ ಇವ್ರ ಅಂಗಡಿಲಿ ಡಿಫ್ರೆಂಟ್ ಡಿಫ್ರೆಂಟ್ ಸ್ಯಾರೀಸ್ ಇದೆ, ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟ್ರನ್ನು ಮತ್ತು ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಇದೆ. ಬಟ್ ಇವ್ರೇನು ಅಂತ ಅಂದರೆ ಸ್ಯಾರಿನ ಸರಿಯಾಗಿ ತೋರಿಸಲ್ಲ ಮತ್ತು ಸ್ಯಾರಿನ ಓಪನ್ ಮಾಡೋಕ್ಕೆ ಬಿಡಲ್ಲ. ಸ್ಯಾರಿ ಓಪನ್ ಮಾಡೋಕ್ಕೆ ಬಿಡಲಿಲ್ಲ ಅಂದರೆ ನಮಗೆ ಹೆಂಗಿದೆ ಸ್ಯಾರಿ ಅನ್ನೋದು ಗೊತ್ತಾಗಲ್ಲ. ನಾನು ಈ ಸೀರೆ ತೊಗೊಳ್ತೀನಿ ಅಂದಿದ್ದಕ್ಕೆ ಈ ಸ್ಯಾರಿನೂ ಓಪನ್ ಮಾಡಿದರು. ಸೊ ನಾವು ಎರಡು ಸೀರೆ ತೊಗೊಂಡಿದ್ದೀವಿ, ಎರಡೂ ಸೀರೆ ಬಂದು ಬೇರೆ ಬೇರೆ ಅಂಗಡಿಲೇನೆ. ಸೊ ನೆಕ್ಸ್ಟು ನನಗೆ ಈ ಬಾಟಲ್ ಗ್ರೀನ್ ಸ್ಯಾರಿ ನನಗೆ ತುಂಬಾ ಇಷ್ಟ ಆಯಿತು. ನಾನು ತೊಗೊಳ್ತೀನಿ ಅಂದಿದ್ದಕ್ಕೆ ಓಪನ್ ಮಾಡಿದ್ರು, ಆದರೆ ನಾನು ತೊಗೊಳ್ಳಿಲ್ಲ. ನನಗೆ ಈ ಸೀರೆ ತುಂಬಾ ಇಷ್ಟ ಆಯಿತು. ನಾನು ಏನಕ್ಕೆ ಈ ಸೀರೆ ತೊಗೊಳ್ಳಿಲ್ಲ ಅಂದರೆ ನಾನು ಆಲ್ರೆಡಿ ಬೇರೆ ಸೀರೆ ತೊಗೊಂಡಿದ್ದೆ, ಅದರಿಂದ ನಾನು ತೊಗೊಳ್ಳಿಲ್ಲ.
ಸೊ ನೋಡ್ಬೋದು, ನಾನು ಇದೇ ಸೀರೆನೇ ತೊಗೊಂಡಿದ್ದು. ಈ ಪಿಸ್ತಾ ಗ್ರೀನ್ ಬಂದು ನಮ್ಮ ಅಕ್ಕಂಗೆ ತೊಗೊಂಡಿದ್ದು.
ಸೊ ಶಾಪಿಂಗ್ ಮುಗಿಸ್ಕೊಂಡು ಬಂದೆ. ಸೊ ನಾನು ಯೂಶಲಿ ವರಮಹಾಲಕ್ಷ್ಮಿಗೆ ಪ್ರತಿ ಸತಿನೂ ನಾನು ರೇಷ್ಮೆ ಸೀರೆನೇ ತಗೊಳ್ಳೋದು. ಬಟ್ ಈ ಸಲ ನಾನು ಫ್ಯಾನ್ಸಿ ಸ್ಯಾರಿ ತಗೊಂಡಿದ್ದೀನಿ. ಯಾಕೆ ಅಂತ ಅಂದರೆ ನಾನು ಪ್ರತಿ ಸತಿ ರೇಷ್ಮೆ ಸೀರೆ ತಗೊಂಡಾಗ ನಾನು ಸ್ಯಾರಿ ಉಡೋದು ಇಲ್ಲ ಮತ್ತು ಬ್ಲೌಸು ಹೊಲ್ಸಿಲ್ಲ ನಾನು. ಸೊ ಅದಕ್ಕೆ ಈ ಸಲ ಫ್ಯಾನ್ಸಿ ಸೀರೆ ತಗೊಳ್ಳೋಣ ಅಂತ ತಗೊಂಡಿದ್ದೀನಿ. ನಾನು ಯಾವ ಸೀರೆ ತಗೊಂಡಿದ್ದೀನಿ ಅಂತ ಇವಾಗ ತೋರಿಸ್ತೀನಿ. ಸೊ ನಾನು ಈ ಸ್ಯಾರಿ ತಗೊಂಡಿದ್ದೀನಿ. ಸೊ ಇದನ್ನೇನು ದೇವ್ರಿಗೆ ಗುಡ್ಸಲ್ಲ, ಅದಕ್ಕೋಸ್ಕರ ನಾನು ಹಿಂಗೆ ಉಡ್ಕೊಂಡು ತೋರಿಸ್ತಾ ಇರೋದು. ಸೊ ನೋಡ್ಬೋದು, ನನ್ಗೆ ಇದು ನೋಡಿದ ತಕ್ಷಣನೇ ಇಷ್ಟ ಆಯಿತು. ಸೊ ಬಾರ್ಡರ್ ಬಂದು ಈ ರೀತಿ ಇದೆ. ಸೊ ಸ್ಯಾರಿ ಬಂದು ಪಿಂಕ್ ಕಲರ್ ಇದೆ, ನೋಡ್ಬೋದು. ಸೊ ಇದಕ್ಕೆ ಬ್ಲೌಸ್ ಬಂದು ಈ ರೀತಿ ಕೊಟ್ಟಿದ್ದಾರೆ. ಸೊ ನನ್ಗೆ ಯಾಕೋ ಇಷ್ಟ ಆಯಿತು, ಸೊ ಅದಕ್ಕೆ ಇದನ್ನ ತಗೊಂಡಿದ್ದೀನಿ. ಸೊ ಯೂಶಲಿ ನನಗೆ ಸ್ಯಾರಿ ಹೆಂಗಿರ್ಬೇಕಂದ್ರೆ ಲೈಟ್ ವೆಯ್ಟ್ ಇರಬೇಕು. ಆದರೆ ನನ್ನ ಹತ್ರ ಇರೋ ರೇಷ್ಮೆ ಸೀರೆಗಳೆಲ್ಲನೂ ವೆಯ್ಟ್ ಇದೆ. ಸೊ ರೇಷ್ಮೆ ಸೀರೆ ನಿಮಗೆ ಗೊತ್ತಿರುತ್ತಲ್ವ, ಯಾವ್ದಾರ ತುಂಬ ಗ್ರ್ಯಾಂಡ್ ಫಂಕ್ಷನಲ್ಲಿ ಉಟ್ಕೋಬೋದು. ಸೊ ಅದರಿಂದ ನಾನು ಸ್ಯಾರೀಸ್ಗಳಿಗೆಲ್ಲ ಬ್ಲೌಸು ಹೊಲ್ಸಿಲ್ಲ, ಹಂಗೆ ಎತ್ತಿಟ್ಟಿದ್ದೀನಿ. ಸೊ ಅದರಿಂದ ಈ ಸಲ ನಾನು ಡಿಸೈಡ್ ಮಾಡ್ಕೊಂಡಿದ್ದು ಫ್ಯಾನ್ಸಿ ಸೀರೆನೇ ತಗೊಳ್ಳೋಣ ಅಂತ. ಸೊ ಅದಕ್ಕೆ ನನ್ಗೆ ಇಷ್ಟ ಆಗಿರೋ ಥರನೇ ನಾನು ತಗೊಂಡಿದ್ದೀನಿ. ಸೊ ಫ್ಯಾನ್ಸಿ ಸೀರೆ ಅಂತ ಅಂದರೆ ನಾವು ಯಾವಾಗ ಬೇಕಾದ್ರೆ ಹಾಕೋಬೋದು, ಸೊ ಯಾವ ಫಂಕ್ಷನಲ್ಲಿ ಬೇಕಾದ್ರೆ ಹಾಕೋಬೋದು. ಸೊ ಅದಕ್ಕೆ ನಾನು ಫ್ಯಾನ್ಸಿ ಸೀರೆನೇ ತಗೊಂಡಿದ್ದೀನಿ. ನನ್ನ ಹತ್ರ ಆಲ್ರೆಡಿ ಪಿಂಕ್ ಕಲರ್ ಸ್ಯಾರಿ ಇತ್ತು, ಆದರೆ ನಾನು ಮತ್ತೆ ಯಾಕೋ ಅಲ್ಲಿ ಹೋಗಿದ ತಕ್ಷಣ ನನಗೆ ಪಿಂಕ್ ಕಲರೇ ಇಷ್ಟ ಆಯಿತು. ಅದಕ್ಕೆ ಈ ಸಲ ಕೂಡ ನಾನು ಪಿಂಕ್ ಕಲರ್ ಸ್ಯಾರಿನೇ ತಗೊಂಡಿದ್ದೀನಿ. ನೆಕ್ಸ್ಟು ಈ ಸ್ಯಾರಿ ತಗೊಂಡಿದ್ದೀವಿ. ಸೊ ಇದು ಬಂದು ಬಾರ್ಡರ್ ಸ್ಯಾರಿ, ಇದನ್ನ ದೇವ್ರಿಗೆ ಗುಡ್ಸೋಣ ಅಂತ. ಸೊ ಇದು ತುಂಬಾ ಚೆನ್ನಾಗಿರತ್ತೆ. ಇದು ಪಿಸ್ತಾ ಕಲರು ಮತ್ತೆ ಡಾರ್ಕ್ ಗ್ರೀನ್ ಬಂದಿದೆ, ನೋಡ್ಬೋದು. ಸೊ ಇನ್ನೂ ಓಪನ್ ಮಾಡಿಲ್ಲ. ಸೊ ಇದನ್ನ ತಗೊಂಡಿದ್ದೀವಿ, ನೋಡ್ಬೋದು. ವರಮಹಾಲಕ್ಷ್ಮಿ ಹಬ್ಬದ ದಿನ ದೇವ್ರ ಗುಡ್ಸೋ ಟೈಮಲ್ಲಿ ನೀವು ಸ್ಯಾರಿ ಹೇಗಿದೆ ಅಂತ ನೋಡ್ಬೋದು. ಸೊ ಈ ಗ್ರೀನ್ ಸ್ಯಾರಿ ಬಂದು ನಮ್ಮ ಅಕ್ಕಂಗೆ ಕೊಡ್ತೀವಿ. ಸೊ ಈ ಪಿಂಕ್ ಕಲರ್ ಬಂದು ನಾನೇ ಇಟ್ಕೊಳ್ತೀನಿ. ಸೊ ನನ್ಗೆ ಇದು ಇಷ್ಟ ಆಯ್ತು ಅಂತ. ಸೊ ಇಷ್ಟೇ ಫ್ರೆಂಡ್ಸ್, ವರಮಹಾಲಕ್ಷ್ಮಿ ಶಾಪಿಂಗ್ ಬ್ಲಾಗ್ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಸೊ ಹೇಗಿತ್ತು ಇವತ್ತಿನ ವ್ಲಾಗ್? ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನ್ ಮರೀದೆ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.